ಫ್ರೆಂಡ್ಸ್ ನಮಸ್ತೆ. ಸ್ವಲ್ಪ ಗ್ಯಾಪನ್ನು ಕೊಟ್ಟು ಮತ್ತೆ ಕನ್ನಡ ಐಚ್ಛಿಕ ಕೆ ಎ ಎಸ್ ಪರೀಕ್ಷೆಯ ಪ್ರಶ್ನೋತ್ತರಗಳನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮೊದಲನೆಯ ಪ್ರಶ್ನೆ, ಕೆಳಗಿನ ಯಾವ ಭಾಷೆಯಲ್ಲಿ ಸರ್ವನಾಮ ಪ್ರತ್ಯಯಗಳು ಇಲ್ಲ? ಕೆಳಗಿನ ಯಾವ ಭಾಷೆಯಲ್ಲಿ ಸರ್ವನಾಮ ಪ್ರತ್ಯಯಗಳು ಇಲ್ಲ? ಉತ್ತರ ಮಲಯಾಳಂ ಭಾಷೆ. ಉತ್ತರ ಮಲಯಾಳಂ ಭಾಷೆ. ಎರಡನೆಯ ಪ್ರಶ್ನೆ, ವರ್ಣಪಲ್ಲಟ ಕ್ರಿಯೆಯು ಪ್ರಧಾನ ಭಾಷಾ ಬದಲಾವಣೆಯ ತಂತ್ರವಾಗಿ ಕಂಡುಬರುವ ಕೆಳಗಿನ ಯಾವ ಭಾಷೆಯಲ್ಲಿ? ವರ್ಣಪಲ್ಲಟ ಕ್ರಿಯೆಯು ಪ್ರಧಾನ ಭಾಷಾ ಬದಲಾವಣೆಯ ತಂತ್ರವಾಗಿ ಕಂಡುಬರುವುದು ಕೆಳಗಿನ ಯಾವ ಭಾಷೆಯಲ್ಲಿ? ಉತ್ತರ ವರ್ಣಪಲ್ಲಟ ತೆಲುಗು. ಉತ್ತರ ತೆಲುಗು. ಮುಂದಿನ ಪ್ರಶ್ನೆ, ಸಂಸ್ಕೃತ ಲಕ್ಷಣ ಗ್ರಂಥಗಳಲ್ಲಿ ಅತಿ ಪ್ರಾಚೀನವಾದದ್ದು ಯಾವುದು? ಸಂಸ್ಕೃತ ಲಕ್ಷಣ ಗ್ರಂಥಗಳಲ್ಲಿ ಅತಿ ಪ್ರಾಚೀನವಾದದ್ದು ಯಾವುದು? ಉತ್ತರ ನಾಟ್ಯಶಾಸ್ತ್ರ. ಉತ್ತರ ನಾಟ್ಯಶಾಸ್ತ್ರ. ಮುಂದಿನ ಪ್ರಶ್ನೆಗೆ ಹೋಗೋಣವಾ? ಶಬ್ದಾರ್ಥೌ ಸಹಿತೌ ಕಾವ್ಯಂ, ಶಬ್ದಾರ್ಥೌ ಸಹಿತೌ ಕಾವ್ಯಂ ಈ ಲಕ್ಷಣವನ್ನು ಹೇಳಿದ ಅಲಂಕಾರಿಕ ಯಾರು? ಈ ಲಕ್ಷಣವನ್ನು ಹೇಳಿದ ಅಲಂಕಾರಿಕ ಯಾರು? ಉತ್ತರ ಭಾಮಹ. ಉತ್ತರ ಭಾಮಹ. ಸದ್ ಶಬ್ದಾರ್ಥವು ಸಹಿತವು ಲಕ್ಷಣಂ ಕಾವ್ಯಂ ಅಂತ ಹೇಳಿದವನು. ಮುಂದಿನ ಪ್ರಶ್ನೆ, ನಾಟ್ಯದಲ್ಲಿ ರಸಗಳನ್ನು ಒಂಬತ್ತು ಎಂದು ಹೇಳಿದವರು ಯಾರು? ಪ್ರಶ್ನೆ, ನಾಟ್ಯದಲ್ಲಿ ರಸಗಳನ್ನು ಒಂಬತ್ತು ಎಂದು ಹೇಳಿದವರು ಯಾರು? ಉತ್ತರ ಉದ್ಭಟ. ಉತ್ತರ ಉದ್ಭಟ. ಮುಂದಿನ ಪ್ರಶ್ನೆಗೆ ಹೋಗೋಣ. ಕಾವ್ಯ ಲಕ್ಷಣಶಾಸ್ತ್ರದಲ್ಲಿ ಮೊದಲು ಕಾವ್ಯದ ಆತ್ಮದ ವಿಚಾರ ಮಾಡಿದವರು ಯಾರು? ಕಾವ್ಯ ಲಕ್ಷಣಶಾಸ್ತ್ರದಲ್ಲಿ ಮೊದಲು ಕಾವ್ಯದ ಆತ್ಮದ ವಿಚಾರವನ್ನು ಹೇಳಿದವರು ಯಾರು? ಆರನೆಯ ಪ್ರಶ್ನೆ. ಉತ್ತರ ವಾಮನ. ಉತ್ತರ ವಾಮನ. ಮುಂದಿನ ಪ್ರಶ್ನೆ, ಭಾರತೀಯ ಕಾವ್ಯಮೀಮಾಂಸೆ ಇತಿಹಾಸದಲ್ಲಿ ಯಾವ ಕೃತಿಯನ್ನು ಕವಿಗಳ ಕೈಪಿಡಿ ಎಂದು ಕರೆದಿದ್ದಾರೆ? ಭಾರತೀಯ ಕಾವ್ಯಮೀಮಾಂಸೆ ಇತಿಹಾಸದಲ್ಲಿ ಯಾವ ಕೃತಿಯನ್ನು ಕವಿಗಳ ಕೈಪಿಡಿ ಎಂದು ಕರೆದಿದ್ದಾರೆ? ಉತ್ತರ ರಾಜಶೇಖರ ಬರೆದಿರುವ ಕಾವ್ಯಮೀಮಾಂಸೆ. ಕಾವ್ಯಮೀಮಾಂಸೆ ಕೃತಿ, ಅದನ್ನು ಬರೆದವರು ರಾಜಶೇಖರ.
ಮುಂದಿನ ಪ್ರಶ್ನೆ, ಧ್ವನಿ ಎಂಬುದಲಂಕಾರಂ ಎಂಬ ವಾಕ್ಯವನ್ನು ನೀಡಿದ ಲಾಕ್ಷಣಿಕ ಯಾರು? ಧ್ವನಿ ಎಂಬುದಲಂಕಾರಂ ಧ್ವನಿ ಎಂಬುದಲಂಕಾರಂ ಎಂಬ ವಾಕ್ಯವನ್ನು ನೀಡಿದ ಲಾಕ್ಷಣಿಕ ಯಾರು? ಉತ್ತರ ಶ್ರೀ ವಿಜಯ. ಉತ್ತರ ಶ್ರೀ ವಿಜಯ. ಮುಂದಿನ ಪ್ರಶ್ನೆ, ವಕ್ರೋಕ್ತಿ ಜೀವಿತ ವಕ್ರೋಕ್ತಿಯಾಗಿದೆ. ವಕ್ರೋಕ್ತಿ ಜೀವಿತ ಕೃತಿಯನ್ನು ರಚಿಸಿದವರು ಯಾರು? ಪ್ರಶ್ನೆ, ವಕ್ರೋಕ್ತಿ ಜೀವಿತ ಕೃತಿಯನ್ನು ರಚಿಸಿದವರು ಯಾರು? ಉತ್ತರ ಕುಂತಕ. ಉತ್ತರ ಕುಂತಕ. ಮುಂದಿನ ಪ್ರಶ್ನೆಗೆ ಹೋಗೋಣ. ಕೆಳಗಿನವುಗಳಲ್ಲಿ ಯಾವುದು ಸ್ಥಾಯಿ ಭಾವವಲ್ಲ? ಕೆಳಗಿನವುಗಳಲ್ಲಿ ಯಾವುದು ಸ್ಥಾಯಿ ಭಾವವಲ್ಲ? ಉತ್ತರ ರತಿ, ಶೋಕ, ಉತ್ಸಾಹ, ಹರ್ಷ. ಉತ್ತರ ಹರ್ಷ. ಉತ್ತರ ಹರ್ಷ. ಮುಂದಿನ ಪ್ರಶ್ನೆ, ರಸಗಳು ಹಾಗೂ ಸ್ಥಾಯಿ ಭಾವಗಳು ಎಷ್ಟು? ರಸಗಳು ಹಾಗೂ ಸ್ಥಾಯಿ ಭಾವಗಳು ಎಷ್ಟು? ಉತ್ತರ ರಸಗಳು ಒಂಬತ್ತು, ಸ್ಥಾಯಿ ಭಾವಗಳು ಎಂಟು. ರಸಗಳು ಒಂಬತ್ತು, ಸ್ಥಾಯಿ ಭಾವಗಳು ಎಂಟು. ಮುಂದಿನ ಪ್ರಶ್ನೆ, ಸಂಚಾರಿ ಭಾವ ಎಷ್ಟು ಹಾಗೂ ಸಾತ್ವಿಕ ಭಾವಗಳು ಎಷ್ಟು? ಸಂಚಾರಿ ಭಾವಗಳು ಎಷ್ಟು ಹಾಗೂ ಸಾತ್ವಿಕ ಭಾವಗಳು ಎಷ್ಟು? ಉತ್ತರ ಸಂಚಾರಿ ಭಾವ ಮೂವತ್ತ್ಮೂರು, ಸಾತ್ವಿಕ ಭಾವ ಎಂಟು. ಮೂವತ್ತ್ಮೂರು ಹಾಗೂ ಎಂಟು. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಕಾವ್ಯದ ಗುಣವಲ್ಲ? ಕೆಳಗಿನವುಗಳಲ್ಲಿ ಯಾವುದು ಕಾವ್ಯದ ಗುಣವಲ್ಲ? ಮುಂದಿನ ಉತ್ತರ ಮಾಧುರ್ಯ, ಓಜಸ್ಸು, ಪ್ರಸಾದ, ರಮಣೀಯಾರ್ಥ. ಮಾಧುರ್ಯ, ಓಜಸ್ಸು, ಪ್ರಸಾದ, ರಮಣೀಯಾರ್ಥ. ಇದಕ್ಕೆ ಸರಿಯಾದ ಉತ್ತರ ರಮಣೀಯಾರ್ಥ. ರಮಣೀಯಾರ್ಥ. ಮುಂದಿನ ಪ್ರಶ್ನೆ, ಅಸಖ್ಯಾತಿ ಎಂದರೇನು? ಅಸಖ್ಯಾತಿ ಎಂದರೇನು? ಅಸಖ್ಯಾತಿ ಎಂದರೆ ಉತ್ತರ ಇಲ್ಲದೇ ಇರುವುದನ್ನು ಇರುವಂತೆ ಹೇಳುವುದು. ಇಲ್ಲದೇ ಇರುವುದನ್ನು ಇರುವಂತೆ ಹೇಳುವುದು. ಮುಂದಿನ ಪ್ರಶ್ನೆಗೆ ಹೋಗೋಣ. ಸದಕೀರ್ತನ ಎಂದರೇನು? ಸದಕೀರ್ತನ ಎಂದರೇನು? ಈ ವರ್ಡ್ಸ್ಗಳನ್ನು ಕೇಳಿದ್ರ ಫ್ರೆಂಡ್ಸ್? ಉತ್ತರ ಇರುವುದನ್ನು ಇಲ್ಲದಂತೆ ಹೇಳುವುದು. ಇರುವುದನ್ನು ಇಲ್ಲದಂತೆ ಹೇಳುವುದನ್ನು ಸದಕೀರ್ತನ ಅಂತೇಳಿ ಕರೀತಾರೆ. ಮುಂದಿನ ಪ್ರಶ್ನೆ, ನಿಯಮ ಎಂದರೇನು? ನಿಯಮ ಎಂದರೇನು? ಉತ್ತರ ಅನೇಕ ಗುಣಗಳು ಇರುವ ಕಡೆ ಒಂದೇ ಗುಣ ಇರುವಂತೆ ಹೇಳುವುದು. ಅನೇಕ ಗುಣಗಳು ಇರುವ ಕಡೆ ಒಂದೇ ಗುಣ ಇರುವಂತೆ ಹೇಳುವುದು, ಅದನ್ನು ನಾವು ನಿಯಮ ಅಂತ ಕರಿತೀವಿ. ಅನೇಕ ಗುಣಗಳು ಇರುವ ಕಡೆ ಒಂದೇ ಗುಣ ಇರುವಂತೆ ಹೇಳುವುದು. ಮುಂದಿನ ಪ್ರಶ್ನೆ, ಐಕ್ಯ ಎಂದರೇನು? ಐಕ್ಯ ಎಂದರೇನು? ಉತ್ತರಕ್ಕೆ ಹೋಗೋಣವಾ? ಉತ್ತರ, ವಸ್ತುತಃ ಭೇದವಿರತಕ್ಕ ಕಡೆಗಳಲ್ಲಿಯೂ ಭೇದವಿಲ್ಲದಂತೆ ಹೇಳುವುದು. ವಸ್ತುತಃ ಭೇದವಿರತಕ್ಕ ಕಡೆಗಳಲ್ಲಿಯೂ ಭೇದವಿಲ್ಲದಂತೆ ಹೇಳುವುದು ಐಕ್ಯ. ಪ್ರಶ್ನೋತ್ತರಗಳು ಉಪಯೋಗ ಆಗ್ತಾ ಇದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಇಷ್ಟು ಸುಸಮಯವನ್ನು, ನಿಮ್ಮ ಒಳ್ಳೆಯ ಸಮಯವನ್ನು ಕೊಟ್ಟು ನನಗೆ ನೋಡಿದ್ದಕ್ಕಾಗಿ. ಒಳ್ಳೆ ಒಳ್ಳೆ ವಿಚಾರಗಳನ್ನು ಸ್ನೇಹಿತರ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಹೀಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೆ ಇರಲಿ.